ಹಾಯ್, ನಮಸ್ತೆ ಎಲ್ರಿಗೂ. Welcome to our MK Kannada channel. ಇವತ್ತು ನಾವು 8ನೇ ಗಣಿತ ಭಾಗ 2ರಲ್ಲಿ ಅಧ್ಯಾಯ 9 ಕ್ಷೇತ್ರ ಗಣಿತ. ಈ ಕ್ಷೇತ್ರ ಗಣಿತ ಅಧ್ಯಾಯದಲ್ಲಿ ನಾವು ಈಗ ಅಭ್ಯಾಸ 9.1ರ ಉತ್ತರಗಳನ್ನು ಸಂಪೂರ್ಣವಾದ ವಿವರಣೆಯೊಂದಿಗೆ ನೋಡೋಣ. ಈಗ ನೋಡಿ, ಅಧ್ಯಾಯ 9 ಕ್ಷೇತ್ರ ಗಣಿತ. ಈ ಕ್ಷೇತ್ರ ಗಣಿತದಲ್ಲಿ ನಾವು ಏನೇನನ್ನು ಕಲಿತಾ ಇದ್ದೀವಿ ಅನ್ನೋದನ್ನು ಮೊದಲು ನೋಡೋಣ, ಓಕೆನಾ? ಈಗ ನೋಡ್ರಿ, ನಾವು ಕ್ಷೇತ್ರ ಗಣಿತದಲ್ಲಿ ಮೊದಲು ಪೀಠಿಕೆ, ಪುನರಾವಲೋಕನ, ತ್ರಾಪಿಜ್ಯದ ವಿಸ್ತೀರ್ಣ, ಸಾಮಾನ್ಯ ಚತುರ್ಭುಜದ ವಿಸ್ತೀರ್ಣ, ವಿಶೇಷ ಚತುರ್ಭುಜಗಳ ವಿಸ್ತೀರ್ಣ, ನೆಕ್ಸ್ಟು ಬಹುಭುಜಾಕೃತಿಯ ವಿಸ್ತೀರ್ಣ, ಅದಾದ ನಂತರ ಘನ ವಸ್ತುಗಳ ಆಕಾರಗಳು, ನೆಕ್ಸ್ಟು ಘನ, ಆಯತಘನ ಮತ್ತು ಕೊಳವೆಗಳ ಮೇಲ್ಮೈ ವಿಸ್ತೀರ್ಣ, ಅದರಲ್ಲಿ ಆಯತ, ಘನ, ಘನ ಮತ್ತು ಕೊಳವೆಗಳು, ನೆಕ್ಸ್ಟು ಘನ, ಆಯತಘನ ಮತ್ತು ಕೊಳವೆಗಳ ಗಾತ್ರ, ಆಯತಘನ, ಘನ ಮತ್ತು ಕೊಳವೆ, ಇವೆಲ್ಲವನ್ನು ಗಾತ್ರ ಮತ್ತು ಸಾಮರ್ಥ್ಯ, ಇವೆಲ್ಲವನ್ನು ನಾವು ಈ ಒಂದು ಕ್ಷೇತ್ರ ಗಣಿತ ಪಾಠದಲ್ಲಿ ಅಧ್ಯಯನವನ್ನು ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ನೋಡ್ರಿ, ಇಲ್ಲಿ ಈ ಒಂದು ಕ್ಷೇತ್ರ ಗಣಿತದಲ್ಲಿ ಆಯತದ ವಿಸ್ತೀರ್ಣ ಏನು ಹೇಳ್ತಾ ಇದೆ? L into B. ಆಯತದ ಸುತ್ತಳತೆ ಏನು ಹೇಳ್ತಾ ಇದೆಯಪ್ಪ? 2 into bracket L plus B. Next ಚೌಕದ ವಿಸ್ತೀರ್ಣ ಎ ಇಂಟು ಎ, ಚೌಕದ ಸುತ್ತಳತೆ 4 ಎ, ಓಕೆನಾ? ಈಗ ನೆಕ್ಸ್ಟ್ ತ್ರಿಭುಜದ ವಿಸ್ತೀರ್ಣ 1/2 ಬಿ ಹೆಚ್, ತ್ರಿಭುಜದ ಸುತ್ತಳತೆ A plus B plus C. Next ನೋಡ್ರಿ, ಸಮಾಂತರ ಚತುರ್ಭುಜದ ವಿಸ್ತೀರ್ಣ ಬಿ ಹೆಚ್, ಸುತ್ತಳತೆ, ಸಮಾಂತರ ಚತುರ್ಭುಜದ ಸುತ್ತಳತೆ 2 into bracket B plus A. Next ವೃತ್ತದ ವಿಸ್ತೀರ್ಣ ಏನು ಹೇಳ್ತಾ ಇದೆಯಪ್ಪ? Pi R square. ವೃತ್ತದ ಸುತ್ತಳತೆ 2 ಪೈ ಆರ್ ಅಂತ ಹೇಳಬೇಕು. ನೆಕ್ಸ್ಟ್ ತ್ರಾಪಿಜ್ಯದ ವಿಸ್ತೀರ್ಣ, ತ್ರಾಪಿಜ್ಯದ ವಿಸ್ತೀರ್ಣ ನೋಡ್ರಿ, H into A plus B divided by 2. ಸಾಮಾನ್ಯ ಚತುರ್ಭುಜದ ವಿಸ್ತೀರ್ಣ, ಇದು ಒಂದು ಸಾಮಾನ್ಯ ಚತುರ್ಭುಜ, ಇದರ ವಿಸ್ತೀರ್ಣ ನೋಡ್ರಿ, ಸಾಮಾನ್ಯ ಚತುರ್ಭುಜದ ವಿಸ್ತೀರ್ಣ 1/2 D into bracket H1 plus H2 ಅಂತ ನಾವು ಹೇಳಬೇಕು. ಇದಾದ ನಂತರ ವಜ್ರಾಕೃತಿಯ ವಿಸ್ತೀರ್ಣ ನೋಡ್ರಿ, A is equal to 1/2 into D1 into D2 ಅಂತ ವಜ್ರಾಕೃತಿಯ ವಿಸ್ತೀರ್ಣ ಇದು. ನೆಕ್ಸ್ಟ್ ನೋಡ್ರಿ, ಘನ ವಸ್ತುಗಳ ಆಕಾರಗಳಲ್ಲಿ ಆಯತ ಘನ ಅಂದರೆ ಈ ರೀತಿಯಾಗಿ ಇರುತ್ತೆ. ಇದು ಒಂದು ಆಯತ ಘನ. ನೆಕ್ಸ್ಟ್ ಘನ ಅಂದರೆ ಏನಪ್ಪ? ಒಟ್ಟು 6 ಮುಖಗಳು, ಎಲ್ಲ ಮುಖಗಳು ಸಮವಾಗಿರುತ್ತವೆ, ಅದಕ್ಕೆ ನಾವು ಘನ ಅಂತ ಕರಿತಾ ಇದ್ದೀವಿ. ಇಲ್ಲಿದೆಲ್ಲ ಚಿತ್ರ, ಇದು ಘನ ಅಂತ ನಾವು ಹೇಳಬೇಕು.
ಈಗ ನೆಕ್ಸ್ಟ್ ನೋಡ್ರಿ, ಅಭ್ಯಾಸ 9.1. ಈ ಒಂದು ಅಭ್ಯಾಸ 9.1ರಲ್ಲಿ ಸಮಸ್ಯೆಗಳನ್ನು ಒಂದೊಂದಾಗಿ ನಾವು ಬಿಡಿಸ್ತಾ ಹೋಗೋಣ. ಇಲ್ಲಿ ಏನು ಹೇಳ್ತಾ ಇದೆ ನೋಡ್ರಿ, ಚಿತ್ರದಲ್ಲಿ ತೋರಿಸಿರುವಂತೆ ಇರುವ ಚಿತ್ರದಲ್ಲಿ ಈಗ ನೋಡ್ರಿ, ಚಿತ್ರದಲ್ಲಿ ತೋರಿಸಿರುವಂತೆ ಇರುವ ಅಳತೆಗಳುಳ್ಳ ಒಂದು ಚೌಕಾಕಾರದ ಮತ್ತು ಒಂದು ಆಯತಾಕಾರದ ಮೈದಾನಗಳ ಸುತ್ತಳತೆಗಳು ಸಮನಾಗಿ ಇವೆ. ಅವುಗಳಲ್ಲಿ ಯಾವ ಮೈದಾನದ ವಿಸ್ತೀರ್ಣವು ಹೆಚ್ಚಾಗಿದೆ, ಹೆಚ್ಚಿನದು ಅಂತ ಇಲ್ಲಿ ಕೇಳ್ತಾ ಇದ್ದಾರೆ. ಹೌದಾ? ಎರಡು ಚಿತ್ರಗಳನ್ನು ಕೊಟ್ಟಿದ್ದಾರೆ. ಇವುಗಳಲ್ಲಿ ಯಾವ ಮೈದಾನದ ವಿಸ್ತೀರ್ಣವು ಹೆಚ್ಚಿನದು ಅಂತ ಕೇಳ್ತಾ ಇದ್ದಾರೆ. ನೋಡ್ರಿ, ಎರಡು ಚಿತ್ರಗಳಲ್ಲಿ ನೋಡೋಣ ಇವಾಗ ಪರಿಹಾರ. ಇದು 60 ಮೀಟರ್ ಇದೆ, ಇದು 80 ಮೀಟರ್ ಇದೆ. ಇದು ಹೈಟಲ್ಲಿ ಸ್ವಲ್ಪ ಜಾಸ್ತಿ ಇದೆ, ಇದು ಕಡಿಮೆ ಇದೆ. ಓಕೆನಾ? ಚೌಕಾಕಾರದ ಮೈದಾನದ ವಿಸ್ತೀರ್ಣ ಎ ಸ್ಕ್ವಯರ್, ಚೌಕಾಕಾರದ ಮೈದಾನದ ಬಾಹು is equal to A is equal to 60 metre. ಓಕೆನಾ? ಚೌಕಾಕಾರದ ಮೈದಾನದ ವಿಸ್ತೀರ್ಣ ಎ ಸ್ಕ್ವಯರ್ ಇದು. ಓಕೆನಾ? ಇದು ಎ ಸ್ಕ್ವೇರ್ ಆಗುತ್ತೆ. ಒಂದು ಬಾಹು ಎಷ್ಟಿದೆಪ್ಪ ಇಲ್ಲಿ? 60 ಮೀಟರ್ ಇದೆ. ವಿಸ್ತೀರ್ಣ 60 ಇಂಟು 60, ಎ ಇಂಟು ಎ ಅಂತ ನಾವು ಹೇಳಬೇಕು. ಎ ಸ್ಕ್ವಯರ್ 60 ಇಂಟು 60 ಅಂದರೆ ಎಷ್ಟಾಯ್ತು ರೀ? 3600 ಚದರ ಮೀಟರ್ ಆಯಿತು. ಓಕೆ, ನೆಕ್ಸ್ಟ್ ನೋಡಿರಿ, ಆಯತಾಕಾರದ ಸುತ್ತಳತೆ is equal to ವರ್ಗದ ಸುತ್ತಳತೆ. 4 ಇಂಟು 60 is equal to 240, ಆರು ನಾಲ್ಕಲ್ಲಿ 24, 240 ಮೀಟರ್ ಆಯಿತು. ನೆಕ್ಸ್ಟ್ ಆಯತದ ಉದ್ದ ಎಲ್ is equal to 80 metre. Next ನೋಡಿರಿ, 2 into bracket L plus B is equal to 240. 2 into bracket L ಅಂದರೆ ಎಷ್ಟಪ್ಪ? 80 plus B into bracket is equal to 240. 80 plus B ಅಂದರೆ ಈ ಒಂದು 2 ಕೆಳಗಡೆ ಬರುತ್ತೆ, ಇಲ್ಲಿ ಎರಡು ಒಂದಲ್ಲಿ ಎರಡು ಎರಡು 120 ಆಗುತ್ತೆ. ಓಕೆನಾ? 80 plus B is equal to 120. B is equal to 120 minus 80 ಮಾಡಿದಾಗ ನಮಗೆ 40 ಮೀಟರ್ ಬರುತ್ತೆ. ನೆಕ್ಸ್ಟ್ ನೋಡಿರಿ, ಆಯತದ ವಿಸ್ತೀರ್ಣ. ಆಯತದ ವಿಸ್ತೀರ್ಣ ಏನಾಯ್ತಪ್ಪ? ಎಲ್ ಇಂಟು ಬಿ, ಉದ್ದ ಇಂಟು ಅಗಲ, ಆಯತದ ವಿಸ್ತೀರ್ಣ. ಓಕೆ, ನೆಕ್ಸ್ಟ್ 80 ಇಂಟು 40. ಓಕೆನಾ? ಉದ್ದ 80, 40 ಅಗಲ. 80 ಇಂಟು 40 ಅಂದಾಗ ಎಂಟು ನಾಲ್ಕಲೆ 32, ಎರಡು ಸೊನ್ನೆ, 3200 ಚದರ ಮೀಟರ್ ಆಯಿತು. ಆದ್ದರಿಂದ ವರ್ಗಾಕಾರದ ಮೈದಾನದ ವಿಸ್ತೀರ್ಣವು ಹೆಚ್ಚಾಗಿದೆ ಅಂತ ನಾವು ಹೇಳ್ಬೇಕಿಲ್ಲಿ. ಓಕೆನಾ?
ನೆಕ್ಸ್ಟ್ ಎರಡನೇ ಪ್ರಾಬ್ಲಮ್ ನೋಡ್ರಿ, ಏನು ಹೇಳ್ತಾ ಇದೆ? ಶ್ರೀಮತಿ ಕೌಶಿಕ್ ಅವರ ಬಳಿ ಚಿತ್ರದಲ್ಲಿ ತೋರಿಸಿರುವ ಅಳತೆಗಳ ಚೌಕಾಕಾರದ ಜಾಗ ಒಂದಿದೆ. ಇದರ ಮಧ್ಯಭಾಗದಲ್ಲಿ ಅವರು ಒಂದು ಮನೆಯನ್ನು ಕಟ್ಟಬೇಕು ಎಂದಿದ್ದಾರೆ. ಓಕೆನಾ? ಈ ಒಂದು ಚೌಕಾಕಾರದ ಜಾಗದ ಮಧ್ಯಭಾಗದಲ್ಲಿ ಅವರು ಮನೆಯೊಂದನ್ನು ಕಟ್ಟಬೇಕು ಅಂದ್ಕೊಂಡಿದ್ದಾರೆ. ಆ ಮನೆಯ ಸುತ್ತಲೂ ಒಂದು ತೋಟವನ್ನು ಅಭಿವೃದ್ಧಿಪಡಿಸಬೇಕು. ಆ ಮನೆಯ ಸುತ್ತಲೂ ಒಂದು ತೋಟವನ್ನು ಅಭಿವೃದ್ಧಿಪಡಿಸಬೇಕು. ಮತ್ತೇನಾಯ್ತು ರೀ? ಈ ತೋಟವನ್ನು ಅಭಿವೃದ್ಧಿಪಡಿಸಲು ಚದರ ಮೀಟರ್ ಒಂದಕ್ಕೆ ರೂಪಾಯಿ 55ರಂತೆ ಒಟ್ಟು ಎಷ್ಟು ವೆಚ್ಚವಾಗುವುದು ಅಂತ ಕ್ವಶನ್ ಇಲ್ಲಿ. ನೋಡಿ, ಇಲ್ಲಿ ಚೌಕಾಕಾರದ 25 ಮೀಟರ್ 25 ಮೀಟರ್ ಚೌಕಾಕಾರದ ಒಂದು ಜಾಗ ಇದೆ. ಅದರ ಮಧ್ಯಭಾಗದಲ್ಲಿ ಇವರು ಮನೆಯನ್ನು ನಿರ್ಮಿಸಬೇಕು ಅಂದ್ಕೊಂಡಿದ್ದಾರೆ. ಓಕೆನಾ? ಅದರ ಸುತ್ತ ತೋಟವನ್ನು ಮಾಡಬೇಕು ಅಂದ್ಕೊಂಡಿದ್ದಾರೆ. ಇವಾಗ ಎಷ್ಟು ಖರ್ಚಾಗುತ್ತೆ ಅಂತ, ಅದು ತೋಟವನ್ನು ಅಭಿವೃದ್ಧಿಪಡಿಸಲು 1 ಮೀಟರಿಗೆ 55 ರೂಪಾಯಿಯಂತೆ ಆದರೆ ಒಟ್ಟು ಎಷ್ಟು ವೆಚ್ಚವಾಗುತ್ತದೆ ಅಂತ ಕ್ವಶನ್ ಇಲ್ಲಿ. ಓಕೆನಾ? ನೆಕ್ಸ್ಟ್ ಪರಿಹಾರ ನೋಡ್ರಿ. ತೋಟದ ವಿಸ್ತೀರ್ಣ is equal to ಜಾಗದ ವಿಸ್ತೀರ್ಣ ಮೈನಸ್ ಮನೆಯ ವಿಸ್ತೀರ್ಣ ಅಂತ ಹೇಳಬೇಕು. ಜಾಗದ ವಿಸ್ತೀರ್ಣ ಏನಾಯ್ತು ರೀ? ಎ ಸ್ಕ್ವಯರ್ ವರ್ಗಾಕಾರದಲ್ಲಿದೆ. ಇಲ್ಲಿ ಎ ಅಂದರೆ ಎಷ್ಟು ರೀ? 25 ಮೀಟರ್. ಎ ಸ್ಕ್ವಯರ್ ಅಂದರೆ ನೋಡಿರಿ, 25 25 625 ಚದರ ಮೀಟರ್. ನೆಕ್ಸ್ಟ್ ಮನೆಯು ಆಯತಾಕಾರದಲ್ಲಿದೆ. ಆದ್ದರಿಂದ ಮನೆಯ ವಿಸ್ತೀರ್ಣ is equal to L into B ಅಂತ ಹೇಳೋಣ. ಇವಾಗ ಇಲ್ಲಿ ಎಲ್ is equal to 20 metre, B is equal to 15 metre. ಮನೆಯ ವಿಸ್ತೀರ್ಣ is equal to 20 15ಲ್ಲೇ 300 ಚದರ ಮೀಟರ್ ಆಯಿತು. ಆದ್ದರಿಂದ ತೋಟದ ವಿಸ್ತೀರ್ಣ 625ರಲ್ಲಿ 300ನ್ನು ತೆಗೆದಾಗ 325 ಚದರ ಮೀಟರ್ ಉಳಿಯುತ್ತೆ. ಚದರ ಮೀಟರ್ 55 ರೂಪಾಯಿ ಅಂದರೆ ತಗಲುವ ಒಟ್ಟು ಖರ್ಚು 325 ಇಂಟು 55ರಲ್ಲಿ ಗುಣಾಕಾರ ಮಾಡಿದಾಗ ಎಷ್ಟು ತಗಲುತ್ತೆ ಖರ್ಚು ಅನ್ನೋದು ಇಲ್ಲಿ ನಮಗೆ ಗೊತ್ತಾಗುತ್ತೆ. 325 ಇಂಟು 55ರಲ್ಲಿ ಗುಣಾಕಾರ ಮಾಡಿದಾಗ ಎಷ್ಟಾಯ್ತು ರೀ? 17,875 ರೂಪಾಯಿಗಳು. ನೆಕ್ಸ್ಟ್ ನೋಡ್ರಿ, ಮೂರನೇ ಪ್ರಶ್ನೆ ಏನು ಹೇಳ್ತಾ ಇದೆ? ಒಂದು ತೋಟದ ಮಧ್ಯಭಾಗವು ಆಯತಾಕಾರದಲ್ಲಿಯೂ ಮತ್ತು ತುದಿಯ ಭಾಗವು ಚಿತ್ರದಲ್ಲಿ ತೋರಿಸಿರುವಂತೆ ಅರ್ಧ ವೃತ್ತಾಕಾರದಲ್ಲಿಯೂ ಇದೆ. ತೋಟದ ವಿಸ್ತೀರ್ಣ ಮತ್ತು ಸುತ್ತಳತೆಗಳನ್ನು ಕಂಡುಹಿಡಿಯಿರಿ. ಆಯತದ ಉದ್ದ is equal to 20 minus of 3.5 plus 3.5 bracket close ಮೀಟರ್ಗಳು. ಓಕೆನಾ? ಒಂದು ತೋಟದ ಮಧ್ಯಭಾಗವು ಆಯತಾಕಾರದಲ್ಲಿಯೂ ತುದಿ ಭಾಗವು ಅರ್ಧ ವೃತ್ತಾಕಾರದಲ್ಲಿಯೂ ಇದೆ. ತೋಟದ ವಿಸ್ತೀರ್ಣ ಸುತ್ತಳತೆಯನ್ನು ಕಂಡುಹಿಡಿಯಬೇಕಾಗಿದೆ. ಇವಾಗ ಓಕೆನಾ? ಇದು ಅರ್ಧ ವೃತ್ತಾಕಾರದಲ್ಲಿದೆ, ಮಧ್ಯಭಾಗ ಆಯತಾಕಾರದಲ್ಲಿ ಇದೆ. ಓಕೆ, ಇದಕ್ಕೆ ಪರಿಹಾರ ನೋಡ್ರಿ. ಇವಾಗ ತೋಟದ ವಿಸ್ತೀರ್ಣ is equal to ಆಯತಾಕಾರದ ವಿಸ್ತೀರ್ಣ ಪ್ಲಸ್ 2 ಇಂಟು ಅರ್ಧ ವೃತ್ತಾಕಾರಗಳ ವಿಸ್ತೀರ್ಣ. ಆಯತಾಕಾರದ ವಿಸ್ತೀರ್ಣ ಏನಾಯ್ತು ರೀ? L into B. ಇಲ್ಲಿ ಎಲ್ is equal to 13 metre. 20 minus 3.5 plus 3.5 is equal to 20ರಲ್ಲಿ 7 ಹೋದರೆ ಎಷ್ಟು ಉಳಿತ್ರಿ? 13. B is equal to 7 metre. Next ಆಯತಾಕಾರದ ವಿಸ್ತೀರ್ಣ 13 ಏಳಲ್ಲಿ 91 ಚದರ ಮೀಟರ್. ನೆಕ್ಸ್ಟ್ ನೋಡ್ರಿ, ಅರ್ಧ ವೃತ್ತಾಕಾರದ ವಿಸ್ತೀರ್ಣ pi r square by 2. Pi ಅಂದರೆ 22 ಬೈ 7, ಆರ್ ಅಂದರೆ ಎಷ್ಟಪ್ಪ ಇಲ್ಲಿ? 3.5 ಇಂಟು 3.5 ಡಿವೈಡೆಡ್ ಬೈ 2. ಓಕೆನಾ? ಅರ್ಧ ವೃತ್ತಾಕಾರದ ವ್ಯಾಸ 7 ಸೆಂಟಿಮೀಟರ್ ಇದೆ. ಇದನ್ನು ನಾವು ಭಾಗಾಕಾರ ಮಾಡಿ ಕ್ಯಾನ್ಸಲ್ ಮಾಡಿದಾಗ ಎಷ್ಟು ಬರುತ್ತೆ ಆನ್ಸರು? 19.25 ಚದರ ಮೀಟರ್ಗಳು. ಆದ್ದರಿಂದ ತೋಟದ ವಿಸ್ತೀರ್ಣ is equal to 91 plus 2 into bracket 19.25 is equal to 91 plus 38.5 is equal to 129.5 ಚದರ ಮೀಟರ್ಗಳು. ಆದ್ದರಿಂದ ತೋಟದ ಸುತ್ತಳತೆ ಒಂದು ವೃತ್ತದ ಸುತ್ತಳತೆ ಪ್ಲಸ್ 2 ಇಂಟು ಆಯತದ ಉದ್ದ ಆಗುತ್ತೆ ಇಲ್ಲಿ. ನೆಕ್ಸ್ಟ್ ನೋಡ್ರಿ, ಎರಡು ಅರ್ಧ ವೃತ್ತಗಳು ಒಂದು ವೃತ್ತವನ್ನು ರೂಪಿಸಿದೆ. ಎರಡು ಅರ್ಧ ವೃತ್ತಗಳು ಕೂಡಿಸಿದಾಗ ಒಂದು ವೃತ್ತ ಆಗುತ್ತೆ ಇಲ್ಲಿ. ಆದ್ದರಿಂದ ಸುತ್ತಳತೆ 2 ಪೈ ಆರ್ ಪ್ಲಸ್ 2 ಎಲ್. 2 ಪೈ ಅಂದರೆ 22 ಬೈ 7 ಇಂಟು ಆರ್ ಅಂದರೆ 3.5 ಪ್ಲಸ್ 2 ಇಂಟು ಎಲ್ ಅಂದರೆ 13. ಇಲ್ಲಿ ಕ್ಯಾನ್ಸಲ್ ಮಾಡಿದಾಗ ಎಷ್ಟು ಬರುತ್ತೆ ನಮಗೆ? 22 ಪ್ಲಸ್ 26 is equal to 48 metre ಆಯಿತು. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ ಏನು ಹೇಳ್ತಾ ಇದೆ ನೋಡ್ರಿ. 24 ಸೆಂಟಿಮೀಟರ್ ಉದ್ದದ ಪಾದ ಮತ್ತು 10 ಸೆಂಟಿಮೀಟರ್ ಎತ್ತರದ ಸಮಾಂತರ ಚತುರ್ಭುಜದ ಆಕಾರದಲ್ಲಿ ನೆಲಕ್ಕೆ ಹಾಸುವ ಒಂದು ಹಾಸುಕಲ್ಲು ಟೈಲ್ಸ್ ಇದೆ. 1080 ಚದರ ಮೀಟರ್ ವಿಸ್ತೀರ್ಣದ ನೆಲಕ್ಕೆ ಪೂರ್ತಿ ಹಾಸಲು ಇಂತಹ ಎಷ್ಟು ಕಲ್ಲುಗಳು ಬೇಕು? ಅಗತ್ಯ ಬಿದ್ದರೆ ಮೂಲೆಗಳನ್ನು ತುಂಬಲು ನೀವು ನಿಮಗೆ ಬೇಕಾದ ರೀತಿಯಲ್ಲಿ ಕಲ್ಲುಗಳನ್ನು ಕತ್ತರಿಸಬಹುದು. ನೆಕ್ಸ್ಟ್ ಪರಿಹಾರ ಏನು ಹೇಳ್ತಾ ಇದೆ ನೋಡ್ರಿ ಇಲ್ಲಿ. ಹಾಸು ಕಲ್ಲಿನ ವಿಸ್ತೀರ್ಣ is equal to BH. ಇಲ್ಲಿ ಬಿ ಅಂದರೆ 24 ಸೆಂಟಿಮೀಟರ್, ಎಚ್ ಅಂದರೆ 10 ಸೆಂಟಿಮೀಟರ್. ಆದ್ದರಿಂದ ಹಾಸುಕಲ್ಲಿನ ವಿಸ್ತೀರ್ಣ ಏನಾಯ್ತು ರೀ? 24 ಹತ್ತಲ್ಲೇ 240 ಚದರ ಮೀಟರ್ ಸೆಂಟಿಮೀಟರ್ ಆಯಿತು. ಬೇಕಾಗುವ ಹಾಸುಕಲ್ಲುಗಳ ಸಂಖ್ಯೆ ಎಷ್ಟಪ್ಪ ಅಂತಂದರೆ, ಇಲ್ಲಿ ನೋಡಿರಿ, ನೆಲದ ವಿಸ್ತೀರ್ಣ ಡಿವೈಡೆಡ್ ಬೈ ಹಾಸುಕಲ್ಲಿನ ವಿಸ್ತೀರ್ಣ. ನೆಲದ ವಿಸ್ತೀರ್ಣ ಏನಾಯ್ತು ರೀ? 1080 ಇಂಟು 10,000 ಡಿವೈಡೆಡ್ ಬೈ 240. ಇದನ್ನು ಕ್ಯಾನ್ಸಲ್ ಮಾಡಿದಾಗ ಎಷ್ಟು ಬಂದ್ರಿ? 45,000 ರೂಪಾಯಿ. 45,000 ಬಂತಿಲ್ಲಿ ಚದರ ಮೀಟರ್. ಇಲ್ಲಿ 1080 ಚದರ ಮೀಟರ್ is equal to 10,000 ಚದರ ಸೆಂಟಿಮೀಟರ್. ಇಲ್ಲಿ ನೋಡಿರಿ, 45,000 ಹಾಸು ಕಲ್ಲುಗಳು ಬೇಕು. ಇಲ್ಲಿ ಚದರ ಮೀಟರ್ ಅಲ್ಲ, 45,000 ಹಾಸು ಕಲ್ಲುಗಳು ಬೇಕಾಗುತ್ತವೆ ಅಂತ ನಾವು ಹೇಳ್ತಾ ಇದ್ದೀವಿ ಇಲ್ಲಿ. ಓಕೆನಾ? ನೆಕ್ಸ್ಟ್ ನೋಡ್ರಿ, ಐದನೇ ಪ್ರಶ್ನೆ ಏನು ಹೇಳ್ತಾ ಇದೆ? ಒಂದು ಇರುವೆಯು ನೆಲದ ಮೇಲೆ ವಿವಿಧ ಆಕಾರಗಳಲ್ಲಿ ಚದುರಿ ಬಿದ್ದಿರುವ ಆಹಾರದ ಚೂರುಗಳ ಸುತ್ತಲೂ ಚಲಿಸುತ್ತಿದೆ. ಅವುಗಳಲ್ಲಿ ಇರುವೆಯು ಹೆಚ್ಚಿನ ದೂರ ಚಲಿಸಬೇಕಾದ ಆಹಾರದ ಚೂರು ಯಾವುದು? ನೆಕ್ಸ್ಟ್ ನೋಡಿ, ಒಂದು ಇರುವೆಯು ನೆಲದ ಮೇಲೆ ವಿವಿಧ ಆಕಾರದಲ್ಲಿ ಚದುರಿ ಬಿದ್ದಿರುವ ಆಹಾರದ ಚೂರುಗಳ ಸುತ್ತಲೂ ಚಲಿಸುತ್ತಿದೆ. ಅವುಗಳಲ್ಲಿ ಇರುವೆಯು ಹೆಚ್ಚಿನ ದೂರ ಚಲಿಸಬೇಕಾದ ಆಹಾರದ ಚೂರು ಯಾವುದು? ನೆಕ್ಸ್ಟ್, ತ್ರಿಜ್ಯವುಳ್ಳ ವೃತ್ತದ ಪರಿಧಿಯನ್ನು is equal to R is equal to pi r ಎಂಬ ಸೂತ್ರದಿಂದ ಕಂಡುಹಿಡಿಯಬಹುದೆಂದು ನೆನಪಿಸಿಕೊಳ್ಳಿರಿ. ನೋಡಿ, ಇಲ್ಲಿ ಚಿತ್ರ ಕೊಟ್ಟಿದ್ದಾನೆ. ಈ ಚಿತ್ರದ ಪ್ರಕಾರ ನಾವು ಇವಾಗ ಸೊಲ್ಯೂಷನ್ ಪರಿಹಾರವನ್ನು ಮಾಡ್ತಾ ಹೋಗೋಣ. ಇಲ್ಲಿ ನಾವು ಪ್ರತಿ ಆಕೃತಿಯ ಸುತ್ತಳತೆಯನ್ನು ಕಂಡುಹಿಡಿತಾ ಹೋಗಬೇಕು. ಸುತ್ತಳತೆ A is equal to pi r plus ವ್ಯಾಸದ ಉದ್ದ. ಪೈ ಅಂದರೆ ಎಷ್ಟಪ್ಪ? 22/7 ಇಂಟು 1.4 ಪ್ಲಸ್ 2.8 ಆಯಿತು. ಇದೆಷ್ಟು ಟೈಮಲ್ಲಿ ನೋಡಿರಿ, 22/7 ಇಂಟು 1.4 ಪ್ಲಸ್ 2.8. ಇದರಲ್ಲಿ ವ್ಯಾಸ is equal to 2.8, R is equal to 1.4 ಆಗುತ್ತೆ. ನೆಕ್ಸ್ಟ್ ನೋಡಿರಿ, 4.4 ಪ್ಲಸ್ 2.8 ಕೂಡಿಸಿದಾಗ 7.2 ಮೀಟರ್ ಆಗುತ್ತೆ. ನೆಕ್ಸ್ಟ್ ಬಿ ಸುತ್ತಳತೆ is equal to pi r plus ಆಯತದ ಉದ್ದ ಎಲ್ ಪ್ಲಸ್ 2 ಅಗಲ 1. 22/7 ಇಂಟು 1.4 ಪ್ಲಸ್ 2.8 ಪ್ಲಸ್ 2 ಇಂಟು 1.5. ನೆಕ್ಸ್ಟ್ ನೋಡಿರಿ, 4.4 ಪ್ಲಸ್ 28 ಪ್ಲಸ್ 3 ಇಂಟು ಬ್ರ್ಯಾಕೆಟ್ 4.4 ಪ್ಲಸ್ 5.8 ಅಂದರೆ 10.2 ಆಯಿತು. ಓಕೆನಾ?
ನೆಕ್ಸ್ಟ್ ಸಿ, ಸುತ್ತಳತೆ is equal to pi r plus two plus two. Pi ಅಂದರೆ 22/7 into 1.4 plus 4. ಇದನ್ನು ಕ್ಯಾನ್ಸಲ್ ಮಾಡಿದಾಗ ಎಷ್ಟು ಬಂತ್ರಿ? 4.4 ಪ್ಲಸ್ 4 is equal to 8.4 metre ಆಯಿತು. ಆದ್ದರಿಂದ ಆಹಾರದ ಚೂರು ಹೆಕ್ಕಲು ಇರುವೆ ಹೆಚ್ಚು ದೂರ ಚಲಿಸಬೇಕು. ಓಕೆನಾ? ಅರ್ಥ ಆಯ್ತಲ್ಲ? Thank you.